What a surprise! Phone ಮಾಡಿರೋದು ನೀವೇನಾ? ಈಗ ತಾನೇ ನಾನು ಪ್ರಾರ್ಥನಾ ಮಾತಾಡ್ಕೊಳ್ತಾ ಇದ್ವಿ. ಈಗ ತಾನೇ ಅವಳು ಓದ್ಕೊಳ್ಳೋಕೆ ಅಂತ ಫ್ರೆಂಡ್ ಮನೆಗೆ ಹೋದ್ಲು. ಪರೀಕ್ಷೆ ಇನ್ನೇನು ತೀರಾ ಹತ್ರಕ್ಕೆ ಬಂತಲ್ಲ, ತುಂಬಾ ಸೀರಿಯಸ್ ಆಗಿ ಓದ್ತಾ ಇದ್ದಾಳೆ. ಅವಳಿಗೆ ಏನಾದ್ರೂ ಹೇಳ್ಬೇಕಾ? ಸತ್ಯವನ್ನ ಒಂದ್ ಕಡೆಯಿಂದ ಸಮಾಧಿ ಮಾಡುತ್ತಾ ಮಾತನಾಡಿದಳು ಊರ್ಮಿಳ. ಅಪ್ಪಿ ತಪ್ಪಿ ಕೂಡ ಹೈದರಾಬಾದಿನ ಬಗ್ಗೆ, ನಿಶ್ಚಿತಾರ್ಥದ ಬಗ್ಗೆ ಮಾತನಾಡಲಿಲ್ಲ. ಅವನಿಗೆ ಮಾತನಾಡಗೊಡಲಿಲ್ಲ. ಅಕಸ್ಮಾತ್ ಪ್ರಾರ್ಥನಾ ಮನಸ್ಸು ಬದಲಾಯಿಸಿದ್ರೆ? ಕ್ರೆಡಲ್ನ ಮೇಲೆ ರಿಸೀವರ್ ಇಟ್ಟು ಹಿಂತಿರುಗ್ತಾ ಇರುವಾಗ ಅವಳಿಗೆ ಅನ್ನಿಸ್ತು, ಸರ್ವನಾಶದ ಸಮುದ್ರ ಉಕ್ಕುತ್ತಾ ಇರೋದನ್ನ ಎಷ್ಟು ದಿನ ಅಂತ ತಡೆದೇನು? ಟೆಲಿಫೋನ್ ಬೂತ್ನವನಿಗೆ ಹಣ ಕೊಟ್ಟು ಗಾಡಿ ಕೊಪ್ಪದ ಕಡೆಗೆ ನಡೆಯತೊಡಗಿದ ಹಿಮವಂತನಿಗೆ ಏನೋ ತಳಮಳ. ಊರ್ಮಿಳೆಯೊಂದಿಗೆ ಮಾತನಾಡಿದ್ದು ಕೊಂಚ ಸಮಾಧಾನ ಅಂತ ಅನ್ನಿಸ್ತಾದ್ರೂ ಮನಸ್ಸಿನ ಮೂಲೆಯಲ್ಲೆಲ್ಲೋ ಒಂದು ಅಸಹನೆಯ ಅಲೆ ಏಳ್ತಾ ಇದೆ ಅಂತ ಅನ್ನಿಸ್ತು. ಹುಡುಗಿಯರು ವಂಚಿಸುವ ನಿರ್ಣಯ ಕೈಗೊಂಡ ತಕ್ಷಣ ಹುಡುಗರಿಗೆ ಇಂಥದ್ದೊಂದು ವಿವರಿಸಲಾಗದ ಸಂಕಟ ಆಗುತ್ತದ? ಆಗೋದೇ ಹೌದಾದರೆ ಅದು ವಂಚನೆಯ ಯಾತನೆಗಿಂತ ಭಯಾನಕ. ಗಾಡಿ ಕೊಪ್ಪದ ತನಕ ನಡೆಯಲಾರನು ಅಂತ ಅನಿಸಿದ್ರಿಂದ ಅವತ್ತು ಹಿಮವಂತ ರಸೂಲ್ ಜಮಾದಾರನ ಮನೆಗೆ ಹೋಗಿ ಅಲ್ಲಿಯೇ ಮಲಗಿಬಿಟ್ಟ. ಎಷ್ಟು ಬಲವಂತ ಮಾಡಿದ್ರೂ ಊಟ ಮಾಡಲಿಲ್ಲ. ಅವನನ್ನ ಮಲಗಿಸಿ ಹೊದಿಕೆ ಹೊದಿಸಿ ಅವನಿಗೆ ನಿದ್ದೆ ಬರೋ ತನಕ ಸುಮ್ಮನೆ ಪಕ್ಕದಲ್ಲೇ ಕುಳಿತಿದ್ದ ರಸೂಲ್ ಜಮಾದಾರ ತೀರಾ ಎದ್ದು ತನ್ನ ಕೋಣೆಗೆ ಹೊರಟಾಗ ಅವನಿಗೆ ಹಿಮವಂತನ ಬಾಯಿಂದ ನರಳಿಕೆಯಂತೆ ಕೇಳಿಸಿದ್ದು ಒಂದೇ ಶಬ್ದ, ಪ್ರಾರ್ಥನಾ. ಸನ್ನಿವೇಶ ಬದಲಾಗ್ತಾ ಇದೆ. ಪ್ರಾರ್ಥನಾ, I am grateful. ಇವತ್ತು ನನಗೆ ನೀನು ಕೊಟ್ಟ ಆನಂದಕ್ಕೆ ಬದಲಾಗಿ ಈ ಜನ್ಮದುದ್ದಕ್ಕೂ ನಿನ್ನನ್ನ ಕಣ್ಣ ಬೊಂಬೆಯಲ್ಲಿ ಇಟ್ಕೊಂಡು ಪ್ರೀತಿ ಮಾಡ್ತೀನಿ. You are really great. ಇಷ್ಟೊಂದು ಸಂತೋಷವನ್ನ ನನಗೆ ಅಮ್ಮ ಕೂಡ ಕೊಟ್ಟಿರ್ಲಿಲ್ಲ. ಪ್ರಾರ್ಥನಾಳ ಮಡಿಲಲ್ಲಿ ಮಲಗಿಕೊಂಡು ಮಾತನಾಡ್ತಾ ಇದ್ದ ದೇವುವಿನ ಕಣ್ಣುಗಳಲ್ಲಿ ಆನಂದ ಬಿಂದುಗಳಿದ್ದವು. ಅವಳು ಸುಮ್ಮನೆ ಮುಂದಕ್ಕೆ ಬಾಗಿ ತನ್ನ ಪಾರಿಜಾತದ ಎಸಳಿನಂತಹ ತುಟಿಗಳಿಂದ ಅವನ ಕಣ್ಣುಗಳನ್ನ ಚುಂಬಿಸಿದಳು. ನಿಶ್ಚಿತಾರ್ಥ ಮುಗಿಸಿಕೊಂಡು ಅವರಿಬ್ಬರು ಬೆಂಗಳೂರಿಗೆ ಹಿಂತಿರುಗಿದ್ದರು. ಬರುವ ಹೊತ್ತಿಗಾಗಲೇ ಸಂಜೆ ಮುಗಿದಿದ್ದರಿಂದ ಇನ್ನೊಂದು ರಾತ್ರಿ ವಿಂಡ್ಸರ್ ಮ್ಯಾನರ್ನಲ್ಲಿ ಕಳೆದು ಬೆಳಗ್ಗೆ ದಾವಣಗೆರೆಗೆ ಹೊರಡಲು ತೀರ್ಮಾನ ಮಾಡಿದ್ರು. ಇಬ್ಬರಲ್ಲೂ ಸಂತೋಷವೆಂಬುದು ಪ್ರವಾಹವಾಗಿತ್ತು. ದೇಬುವಿನ ತಂದೆ ತಾಯಿಗಳ ಮಾತು ಒತ್ತಿಟ್ಟಿಗಿರಲಿ, ಅವರ ಇಡೀ ಬಂಧು ಸಮೂಹ ಪ್ರಾರ್ಥನಾಳ ನಡತೆಗೆ, ರೂಪಿಗೆ, ಹಾಡಿಗೆ, ಅವಳ ಒಳ್ಳೆಯತನಕ್ಕೆ ಬೆಕ್ಕೆಸ ಬೆರಗಾಗಿ ಹೋಗಿತ್ತು. ಕಂದೀಲು ಹಚ್ಚಿಕೊಂಡು ಹುಡುಕದಿದ್ರೂ ದೇಬುವಿಗೆ ಇಂಥ ಅನುರೂಪದ ಹೆಂಡತಿ ಸಿಗ್ತಾ ಇರಲಿಲ್ಲ. ಹಾಗಂತ ಪ್ರತಿಯೊಬ್ಬರೂ ಅವಳ ಎದುರೇ ದೇಬುವಿನ ತಂದೆ ತಾಯಿಗೆ ಹೇಳಿದ್ರು.
ಬಂಗಾಲಿ ಸಂಪ್ರದಾಯದಂತೆಯೇ ನಿಶ್ಚಿತಾರ್ಥ ಭರ್ಜರಿಯಾಗಿ ನಡೆದು ಹೋಗಿತ್ತು. ತೀರಾ ಹೊರಟಾಗ ದೇಬುವಿನ ಅಮ್ಮ ಮಗನನ್ನ ಪಕ್ಕಕ್ಕೆ ಕರೆದೊಯ್ದು ಒಂದೇ ಒಂದು ಮಾತು ಹೇಳಿದ್ದಳು. ಈ ಹುಡುಗಿಯನ್ನಾದ್ರೂ ಸರಿಯಾಗಿ ಬಾಳಿಸು. ದೇಬು ಕಣ್ಣೀರಾಗಿದ್ದ. ಅವನಲ್ಲಿ ದಿಟ್ಟ ಬದಲಾವಣೆ ಬಂದದ್ದೇ ಆ ಕ್ಷಣದಿಂದ. ತುಂಬಾ ನಂಬಿ ಬಂದಿದ್ದಾಳೆ, ಇವಳನ್ನ ಬಾಳಿಸಬೇಕು, ಗತಿಸಿ ಹೋದುದಕ್ಕೆ ಅರ್ಥವಿಲ್ಲ, ಭವಿಷ್ಯತ್ತು ಬಂಗಾರವಾಗಬೇಕು ಹಾಗಂತ ನಿರ್ಧರಿಸಿದ್ದ. ಬೆಂಗಳೂರು ತಲುಪಿದವನು ಕುಡಿಯುವ ಉತ್ಸಾಹ ತೋರಿಸಲಿಲ್ಲ, ಅವಳನ್ನ ಆವರಿಸಿಕೊಳ್ಳುವ ಹವಣಿಕೆಯನ್ನೂ ತೋರಲಿಲ್ಲ. ಆದರೆ ತುಂಬಾ ಉಲ್ಲಾಸದಿಂದ ಇದ್ದ. ಅವಳನ್ನ ಒಂದು ಕ್ಷಣಕ್ಕೂ ಬಿಟ್ಟಿರದೆ ಒಂದೇ ಸಮನೆ ಮಾತನಾಡ್ತಾ ಇದ್ದ. ಆ ಮಾತುಗಳ ಮಧ್ಯೆಯೇ ನೆಮ್ಮದಿಯಾದ ದನಿಯಲ್ಲಿ ಕೇಳಿದ್ದಳು ಪ್ರಾರ್ಥನಾ. ದೇಬು, ನಾಳೆ ಒಂದು ದಿನದ ಮಟ್ಟಿಗೆ ನನಗೆ ಹೋಗಿ ಬರಲು ಬಿಡು. ಶಿವಮೊಗ್ಗಕ್ಕೆ ಹೋಗಬೇಕು. ನೀನು ದಾವಣಗೆರೆಗೆ ಒಬ್ಬನೇ ಹೋಗು, ನಾನು ಶಿವಮೊಗ್ಗಕ್ಕೆ ಹೋಗಿ ಬರ್ತೇನೆ. ಇದೇ ಕಡೆ. ಆಮೇಲೆ ಯಾವತ್ತೂ ನಿನ್ನ ನೆರಳು ಬಿಟ್ಟು ಆಚೆಗೆ ಸರಿಯಲ್ಲ, ಆಯ್ತಾ? ಶಿವಮೊಗ್ಗಕ್ಕ ಈಗ ಯಾಕೆ? ಒಂದು ಋಣ ಹರಿದುಕೊಳ್ಬೇಕು, ಒಂದು ಬಂಧನದಿಂದ ಬಿಡುಗಡೆ ಆಗಬೇಕು. ಇದೊಂದು ಸಲ ಇಲ್ಲ ಅನ್ಬೇಡ ದೇಬು. ಅಂಗಲಾಚಿದಳು. ಸರಿ. ಸನ್ನಿವೇಶ ಮತ್ತೆ ಬದಲಾಗ್ತಾ ಇದೆ. ಅದ್ಯಾರೋ ಕೂಗಿದಂತಾಗಿ ತನ್ನ ಕಲ್ಲು ಮನೆಯ ಬಾಗಿಲನ್ನ ಧಡಕ್ಕನೆ ತೆರೆದುಕೊಂಡು ಈಚೆಗೆ ಬಂದ ಹಿಮವಂತ. ಅವನ ಕಣ್ಣುಗಳಲ್ಲಿ ನೀರು ಗಿರಿಗಿಟ್ಲೆಯಾಡ್ತಾ ಇತ್ತು. ಪ್ರಾರ್ಥನಾ ನಿಂತಿದ್ದಳು. ನಿಧಾನವಾಗಿ ನಡೆದು ಬಂದು ಹಿಮವಂತನ ಪಾದಕ್ಕೆ ಹಣೆ ಇಟ್ಟಳು. ಆಕಾಶದಲ್ಲಿ ಅದೇಕೋ ಅವತ್ತು ದೇವತೆಗಳು ಇರಲಿಲ್ಲ. ಸಮುದ್ರ ಸುಳಿದಿರುಗಿ ಮೇಲೆದ್ದಿತ್ತು. ಆ ಬಯಲಿನಲ್ಲಿ ಕಾಲ ಸ್ತಂಭಿಸಿತ್ತು. ಹಿಮವಂತ ಶಿಲೆಯಂತೆ ನಿಂತುಬಿಟ್ಟಿದ್ದ. ಅವನ ಪ್ರಯತ್ನವೆಲ್ಲ ವಿಫಲವಾಗಿ ಕಣ್ಣು ತುಂಬಿದ ನೀರು ಕೆನ್ನೆಗೆ ಇಳಿತಾ ಇದ್ವು. ಪಾದದ ಮೇಲೆ ಪ್ರಾರ್ಥನಾ ಹಣೆ ಇಟ್ಟಾಗ ಮೈಯೆಲ್ಲ ವೀಣೆಯಾಗಿ ಝೇಂಕರಿಸಿತ್ತು. ಈ ಗಳಿಗೆ ಇನ್ನೂ 3 ವರ್ಷದ ನಂತರ ಬರುತ್ತದೆ ಅಂತ ಅಂದ್ಕೊಂಡಿದ್ದೆ, ತನಗ್ತಾನೆ ಎಂಬಂತೆ ಹೇಳ್ಕೊಂಡಿದ್ದ. ಪೂರ್ತಿ 5 ವರ್ಷಗಳಾದ ಮೇಲೆ ತಾನೇ ಹೋಗಿ ಪ್ರಾರ್ಥನಾಳನ್ನ ಕರೆತರಬೇಕು. ಗಾಡಿ ಕೊಪ್ಪದ ಬಯಲಿನ ಒಳಕ್ಕೆ ತಿರುಗ್ತಾ ಇದ್ದಂತೆಯೇ ಅವಳಿಗೆ ಇಷ್ಟದ ಕಡುನೀಲಿ ಬಣ್ಣದಲ್ಲಿ ಬರೆಯಿಸಿದ ಪ್ರಾರ್ಥನಾ ಲೇಔಟ್ ಎಂಬ ಬೋರ್ಡ್ ಕಣ್ಣಿಗೆ ಬೀಳಬೇಕು. ಅವಳ ಕಣ್ಣುಗಳಲ್ಲಿ ಆಶ್ಚರ್ಯ, ಆನಂದ, ಉದ್ವೇಗ ಧುಮ್ಮಿಕ್ತಾ ಇದ್ರೆ ತಾನು ಕಟ್ಟಿದ ಮನೆ, ಹಾಸಿದ ಪ್ರತಿ ರಸ್ತೆ, ನೆಟ್ಟ ಪ್ರತಿ ಮರ, ಕಟ್ಟಿ ನಿಲ್ಲಿಸಿದ ಪ್ರಾರ್ಥನಾ ಹಾಸ್ಪಿಟಲ್, ಅದರ ಒಡಲಲ್ಲಿ ಪುಟ್ಟ ಗುಡಿ, ತನ್ನ ಮನೆಯ ಹಿಂದಿನ ಔಷಧಿ ತೋಟ, ಮಗುವಿಗಾಗಿ ಹಾಕಿಸಿದ ಉಯ್ಯಾಲೆ, ಪ್ರಾರ್ಥನಾಳದೇ ಪ್ರತ್ಯೇಕ ಕೋಣೆ, ಹೀಗೆ ಒಂದೊಂದನ್ನೇ ಒಂದೊಂದನ್ನೇ ತೋರಿಸ್ಕೊಂಡು ಬರಬೇಕು. ಆಡಲು ಮಾತೇ ಹೊರಡದೆ ದಿಗ್ಭ್ರಮೆಗೆ ಒಳಗಾದವಳಂತೆ ನಿಂತ ಪ್ರಾರ್ಥನಾಳನ್ನ ಉಸಿರುಗಟ್ಟುವಂತೆ ತಬ್ಕೊಂಡು, ನಿನಗಾಗಿ ಕಾಯುತ್ತಾ ಕಳೆದ ಯಾವ ನಿಮಿಷವೂ ವ್ಯರ್ಥವಾಗಿಲ್ಲ ಪ್ರಾರ್ಥನಾ. ಪ್ರತಿ ನಿಮಿಷವೂ ನಿನಗೆ ವ್ಯಯವಾಗಿದೆ ಅಂತ ಪಿಸುಗುಟ್ಟಬೇಕು. ಆಮೇಲೆ ಇಬ್ಬರೇ ಎಷ್ಟೋ ಹೊತ್ತಿನ ತನಕ ಮಾತೆ ಮರೆತು ಹೋದವರಂತೆ ಸುಮ್ಮನೆ ಕುಳಿತು ಬಿಡಬೇಕು. ಎಲ್ಲ ವಿವರಿಸಿದ ನಂತರವೂ ಅನೇಕ ದಿನಗಳ ಕಾಲ ಇದನ್ನೆಲ್ಲ ನನಗೋಸ್ಕರ ಮಾಡಿದ್ಯಾ, ಒಬ್ಬನೇ ಮಾಡಿದ್ಯಾ, ಹ್ಯಾಗ್ ಮಾಡಿದ್ಯೋ ಹಿಮು, ನನ್ನ ಹಿಮು, ನೀನು ಎಷ್ಟು ಒಳ್ಳೆಯವನಲ್ಲ ಹಿಮು ಎಂದು ಪ್ರಾರ್ಥನಾ ಕನವರಿಸ್ತಲೇ ಇರ್ತಾಳೆ. ಒಂದು ಅನಿರೀಕ್ಷಿತ ಸ್ವಪ್ನ ಕಣ್ಣೆದುರಿಗೆ ಸಾಕಾರಗೊಂಡು ನಿಂತಿರೋದನ್ನ ಅರಗಿಸಿಕೊಳ್ಳುವುದಕ್ಕೆ ಪ್ರಾರ್ಥನಾಳಂತಹ ಭಾವುಕಳಿಗೆ ತುಂಬಾ ಸಮಯ ಬೇಕಾಗುತ್ತದೆ. ಹಾಗೆಲ್ಲ ಅಂದ್ಕೊಂಡಿದ್ದ ಹಿಮವಂತ. ಕಲ್ಲು ಮನೆಯ ಎದುರು ನಿಂತವಳು ತುಂಬಾ ನಿರ್ಭಾವುಕ ಕಣ್ಣುಗಳಿಂದ ಅವನನ್ನೇ ದಿಟ್ಟಿಸ್ತಾ ಇದ್ಲು. ಹಿಮು ಬದಲಾಗೋದೇ ಇಲ್ಲ ಅಂತ ಅನ್ನಿಸ್ತು. ಹುಟ್ಟಿದಾಗನಿಂದಲೂ ಹೀಗೆ ಇದ್ದಾನ? ಕೇಳ್ಕೊಂಡವಳಿಗೆ ನಗು ಬಂದಿತ್ತು. ತಾನು ಚನ್ನರಾಯಪಟ್ಟಣದಲ್ಲಿ ನೋಡಿದಾಗನಿಂದಲೂ ಹೀಗೆ ಇದ್ದಾನೆ. ಹೆಚ್ಚೆಂದರೆ ಕೊಂಚ ಕಪ್ಪಗಾಗಿದ್ದಾನೆ. ಬಿಗಿಯಾದ ಬನೀನೊಳಗಿನ ಕಲ್ಲು ಮೈ ಹಾಗೇ ಇದೆ. ಕೆನ್ನೆಯ ಮೇಲಿನ ಸಣ್ಣ ಗಡ್ಡಕ್ಕೆ 2 ವರ್ಷ ಹೆಚ್ಚಿಗೆ ವಯಸ್ಸಾಗಿದೆ. ಹಿಮುವನ್ನ ಸರಿಯಾಗಿ ನೋಡದೆ ಅದೆಷ್ಟು ದಿನಗಳಾದವು. ಈ ಬಯಲಿನಲ್ಲಿ ಬಿಸಿಲಿಗೆ, ಗಾಳಿಯ ಹೊಡೆತಕ್ಕೆ, ಚಳಿಯ ರಾಚುವಿಕೆಗೆ ಕಪ್ಪಗಾಗದೆ ಇನ್ನೇನು? ಚೆನ್ನಾಗಿ ಆರೈಕೆ ಮಾಡುವ ಹುಡುಗಿಯನ್ನ ನೋಡಿ ಮದುವೆ ಮಾಡ್ಕೊ ಅಂತ ಹೇಳಬೇಕು ಅಂತ ಅಂದ್ಕೊಂಡ್ಲು. ನಂದಕ್ಕನ್ ಮನೆಗೆ ಹೋದಾಗ್ಲೇ ಗೊತ್ತಾಗಿದ್ದು, ಇದನ್ನೆಲ್ಲ ಎಷ್ಟೊಂದು ಹಚ್ಕೊಂಡಿದ್ದೀಯಾ, ತೀರಾ ಊರ್ ಬಿಟ್ಟು ಇಷ್ಟೊಂದು ದೂರ ಬಯಲ್ನಲ್ಲಿ ಒಬ್ನೇ ಇರೋದು ಬೇಕಿತ್ತ ಹಿಮು? ಮನೆ ಕಟ್ಸೋರೆಲ್ಲ ನಿನ್ನಂಗೆ ಕಾಡಲ್ ಮನೆ ಮಾಡ್ಕೊಂಡಿರ್ತಾರಾ? ನಿನಗೆಲ್ಲೋ ಹುಚ್ಚು ಅನ್ನುತ್ತಾ ಕಲ್ಲು ಮನೆಯ ಮೆಟ್ಟಿಲುಗಳನ್ನ ಹತ್ತುತ್ತಾ ಇದ್ಲು. ನನ್ನ ಪಾಲಿಗೆ ಪ್ರೀತಿಯಿಂದ ಮಾಡಿದ್ದು, ಪ್ರೀತಿಗೋಸ್ಕರ ಮಾಡಿದ್ದು ಯಾವುದು ಹುಚ್ಚಲ್ಲ ಪ್ರಾರ್ಥನಾ. ಇದರ ಪ್ರತಿ ಇಟ್ಟಿಗೆಗೂ ಪ್ರೀತಿ ಸುರಿದು, ಪ್ರೀತಿ ಹನಿಸಿ, ಪ್ರೀತಿ ಉಳಿಸಿ ಇದನ್ನೊಂದು ಬಂಗಲೆ ಮಾಡಿದ್ದೀನಿ. ಇದರ ಪಕ್ಕದಲ್ಲಿ ಕಟ್ತಾ ಇರೋದೇ ಪ್ರಾರ್ಥನಾ ಹಾಸ್ಪಿಟಲ್. ಅದನ್ನ ಪ್ರೀತಿಯಿಂದೇ ಕಟ್ಟೋದಕ್ಕೆ ಸಾಧ್ಯ ಅಂತ್ಯಾ? ಅವನು ಮೆಟ್ಟಿಲ ಮೇಲಿಂದ ಕದಲದೆ ನಿಂತು ಮಾತಾಡ್ತಾ ಇದ್ದ. ಹಿಮವಂತನ ಗಂಟಲು ಶಿಖರವೊಂದರ ಮೇಲಿನ ಗುಡಿಯ ಗಂಟೆಯಂತೆ ಮೊಳಗ್ತಾ ಇದೆ ಅಂತ ಅನ್ನಿಸ್ತಾ ಇತ್ತು. ಅವನ ಕಣ್ಣುಗಳ ಒಳಕ್ಕೆ ದಿಟ್ಟಿಸಿ ನೋಡುವ ಧೈರ್ಯವಾಗ್ಲಿಲ್ಲ. ತನ್ನ ಈ 2 ವರ್ಷಗಳ ಎಲ್ಲ ಹಗಲಿರುಳುಗಳನ್ನು ಪ್ರಾರ್ಥನಾ ಲೇಔಟ್ಗಾಗಿಯೇ ದಹಿಸಿಬಿಟ್ಟಿದ್ದಾನೆ ಅಂತ ಶಾಂತಪ್ಪ ಹೇಳಿದ್ದ. ಆದರೆ ಹಿಮವಂತನೆಂಬ ಒಬ್ಬ ಅತಿ ಸಾಮಾನ್ಯ ಮನುಷ್ಯ ಇಷ್ಟು ಬೃಹತ್ತಾದದ್ದನ್ನ ಕಲ್ಪಿಸಿಕೊಳ್ಳಬಲ್ಲ ಅಂತ ಅನ್ನಿಸಿರ್ಲಿಲ್ಲ. ಲೇಔಟ್ಗೆ ಸಂಬಂಧಿಸಿದಂತೆ ಶಾಂತಪ್ಪ ತೋರಿಸಿದ ಬ್ರೌಷರ್ಗಳನ್ನ ನೋಡಿದಾಗಲೇ ಅವಳಿಗೆ ದಿಗ್ಭ್ರಮೆಯಾಗಿತ್ತು. ಶಿವಮೂರ್ತಿ ಸರ್ಕಲ್ಲಿನ ಮೂಲೆಯಲ್ಲಿ ಕಾಲು ಚಾಚೋದಕ್ಕೂ ಸಂಕೋಚವಾಗುವಷ್ಟು ಚಿಕ್ಕ ಕೋಣೆಯಲ್ಲಿ ಬಾಡಿಗೆಗೆ ಇದ್ದ ಹಿಮವಂತ ಇಂಥದ್ದೊಂದು ಸ್ವಪ್ನ ಸಾಮ್ರಾಜ್ಯ ಕಟ್ತಾ ಇದ್ದಾನ.
ಅದೇನ್ ಕಾಕತಾಳೀಯವೋ ನೋಡು, ಇದ್ದಕ್ಕಿದ್ದ ಹಾಗೆ ನೀನು ಬಂದ್ಬಿಡಬಹುದು ಅಂತ ಕನಸ್ಮನಸ್ನಲ್ಲೂ ಅಂದ್ಕೊಂಡಿರ್ಲಿಲ್ಲ. ಆದ್ರೆ ಇವತ್ತು ಮೆಂತ್ಯದ ಹುಳಿ ಮಾಡ್ಕೊಳ್ಳುವಾಗ ಇದು ಪ್ರಾರ್ಥನೆಗೆ ತುಂಬಾ ಇಷ್ಟ ಅಲ್ವಾ ಅಂತ ಅನ್ನಿಸ್ತಾ ಇತ್ತು. ಏನೇ ಮಾಡಿದ್ರೂ ನಿನಗೋಸ್ಕರವೇ ಮಾಡ್ತಿದ್ದೀನಿ ಅಂತ ಅನ್ಸುತ್ತೆ. ಒಂದೊಂದ್ಸಲ ನಿನಗಿಷ್ಟವಾದ ಯಾವುದನ್ನು ಮಾಡ್ಕೊಂಡು ತಿನ್ನಬಾರ್ದು ಅಂದ್ಕೊಳ್ತೀನಿ. ಆಮೇಲೆ ನನ್ನ ಹುಚ್ಚಾಟಕ್ಕೆ ನನಗೆ ನಗು ಬಂದ್ಬಿಡುತ್ತೆ. ಹಿಮವಂತ ಅವೆಲ್ಲವನ್ನೂ ತನ್ನ ಸ್ವಗತವೇನೋ ಎಂಬಂತೆ ಮಾತನಾಡ್ತಾ ಇದ್ದ. ಪ್ರಾರ್ಥನಾಳಿಗೆ ದಿಗಿಲಾಯಿತು. ಇಡೀ ಬಯಲು ರಣರಣ, ಅರ್ಧ ಕಟ್ಟಿದ ಕಟ್ಟಡಗಳು, ಅರೆ ತೆರೆದ ಪಾಯಗಳು, ಹೊಚ್ಚ ಹೊಸ ರಸ್ತೆಗಳು, ಈ ಏಕಾಂಗಿ ಕಲ್ಲು ಮನೆ, ದೊಡ್ಡ ದಿಣ್ಣೆಯ ಮೇಲೊಂದು ಗಂಟೆ ಕಂಬ, ಹಿತ್ತಲಲ್ಲೆಲ್ಲೋ ಕರುವಿನ ಅಂಬಾ, ಇವೆಲ್ಲವುಗಳ ಮಧ್ಯೆ ತನ್ನನ್ನ, ಕೇವಲ ತನ್ನನ್ನ 3 ವರ್ಷಗಳ ನಂತರ ರಿಸೀವ್ ಮಾಡ್ಕೊಳ್ತೀನಿ ಎಂಬ ಕನಸಿನೊಂದಿಗೆ ಇಷ್ಟೊಂದು ಒಬ್ಬಂಟಿಯಾಗಿ ಬದುಕುತ್ತಿರುವ ಹಿಮವಂತನಿಗೆ ತನ್ನ ನಿರ್ಣಯವನ್ನ ನೇರ ಮಾತುಗಳಲ್ಲಿ ಹೇಳೋದಾದರೂ ಹೇಗೆ? ಹಿಮವಂತನ ಎದೆ ಒಡೆದು ಹೋದೀತು. ಇಷ್ಟು ದೊಡ್ಡ ಬಯಲಿನಲ್ಲಿ ಅವನ ಚೀತ್ಕಾರವನ್ನು ಕೇಳುವವರು ಗತಿಯಿಲ್ಲದೆ ಒಳಗಿಂದ ಒಳಗೆ ಮಾತು ಸತ್ತು ಹೋದಂತಾಗಿ ಏನಾಗಿ ಹೋಗ್ತಾನೋ ಹಿಮವಂತ. ಅದಕ್ಕಿಂತ ಹೆಚ್ಚಾಗಿ ಇಷ್ಟು ದೊಡ್ಡದಾದ ತನ್ನ ನಿರ್ಣಯವನ್ನ ವಿವರಿಸಿ ಹೇಳಲು ತಾನೊಬ್ಬಳೇ ಈ ಗಾಡಿ ಕೊಪ್ಪದ ನಿರ್ಜನ ಬಯಲಿಗೆ ಬರಬಾರದಾಗಿತ್ತು. ಕಡೇ ಪಕ್ಷ ಊರ್ಮಿ ದೀದಿಯನ್ನ ಕರೆತರಬಹುದಾಗಿತ್ತು. ದೇಬು ಹೇಳಿದ್ದು ನಿಜ. ಹಿಮವಂತನ ಸಾತ್ವಿಕ ಕಣ್ಣುಗಳ ಮುಂದೆ ನಿಲ್ಲೋ ತಾಕತ್ತು ನಮ್ಮಂಥವ್ರಿಗೆ ಇರೋದಿಲ್ಲ. ಸುಮ್ಮನೆ ಒಂದು ಪತ್ರ ಬರೆದು ಎಲ್ಲ ವಿಷಯ ತಿಳಿಸ್ಬಿಡು ಅಂತ ಅಂದಿದ್ದ. ಬೇಡ ಬೇಡ, ಹಿಮುವಿನ ಆವೇಶ ಎಂಥದ್ದು ಎಂಬುದು ನನಗೆ ಗೊತ್ತು. ಪತ್ರ ಓದಿದ ಮೇಲೆ ನಡೆದುಕೊಂಡಾದ್ರೂ ಸರಿ ದಾವಣಗೆರೆಗೆ ಬಂದ್ಬಿಡ್ತಾನೆ. ಹಾಸ್ಟೆಲ್ನಲ್ಲಿ ಗೆಳತಿಯರ ಮುಂದೆ ಇಲ್ಲದ ಸೀನ್ ಕ್ರಿಯೇಟ್ ಆಗ್ಬಿಡುತ್ತೆ. ದಾವಣಗೆರೆಯಲ್ಲಿ ನಾವಿಬ್ಬರು ಇನ್ನೂ 3 ವರ್ಷ ಇರಬೇಕು. ರಗಳೆ ರಾಮಾಯಣ ಯಾಕೆ? ಅಲ್ಲದೆ ಹಿಮವಂತನಿಗೆ ಹಾಗೆ ಆವೇಶಗೊಂಡು ಹಾಸ್ಟೆಲಿನ ತನಕ ಬಂದು ಬಿಡುವ ಹಕ್ಕಿದೆ. ಅವನು ತನ್ನನ್ನ ಪ್ರೀತಿ ಮಾಡಿದ್ದಾನೆ. ಹೋಗು ಅಂದ ತಕ್ಷಣ ಹೊರಟು ಹೋಗಲು ಅವನು ಅಪ್ಪನಲ್ಲ, ತಪ್ಪಿತಸ್ಥ ತಂದೆಯಲ್ಲ. ತಪ್ಪು ನಾನ್ ಮಾಡಿದ್ದೀನಿ, ನಾನೇ ಕ್ಷಮೆ ಕೇಳಿ ಬರ್ತೀನಿ, ದೇವರು ಕ್ಷಮಿಸದೇ ಇರಲಾರ. ಹಾಗಂತ ಹೇಳಿಯೇ ಬಂದಿದ್ದಳು ಪ್ರಾರ್ಥನಾ. ಆದರೆ ಇಂಥ ರಣರಣ ಏಕಾಂತದ ಗಾಡಿ ಕೊಪ್ಪದ ಬಯಲಿನಲ್ಲಿ ತನ್ನ ನಿರ್ಣಯವನ್ನ ಅವನ ಎದುರು ಕಾಲೂರಿ ನಿಂತು ಹೇಳಿ ದಕ್ಕಿಸಿಕೊಂಡೇನ? ಪತ್ರ ಓದಿ ದಾವಣಗೆರೆ ತನಕ ನಡೆದುಕೊಂಡು ಬೇಕಾದರೂ ಬಂದು ಬಿಡಬಲ್ಲಷ್ಟು ಆವೇಶಗೊಳ್ಳಬಲ್ಲ ಹಿಮವಂತ ಇಂಥ ಏಕಾಂತದಲ್ಲಿ ಸುಮ್ಮನಿದ್ ಬಿಡ್ತಾನ? ಅವನ ಹುಚ್ಚು ಆವೇಶ ಹೇಗೆ ಪ್ರಕಟವಾಗಬಹುದು? ಆವಾಗ ತನಗೆ ಹೆದರಿಕೆ ಆಗೋದಿಲ್ವಾ? ಮೊದಲೇ ಯೋಚನೆ ಮಾಡಬೇಕಾಗಿತ್ತು ಅಂತ ಅಂದ್ಕೊಂಡ್ಲು. ಈಗ ಯೋಚಿಸೋದಕ್ಕೆ ಅವಕಾಶವೇ ಇಲ್ಲದಂತೆ ಮಾಡುತ್ತಿದ್ದ ಹಿಮವಂತ.
ಕಲ್ಲು ಮನೆಯೊಳಕ್ಕೆ ಕಾಲಿಟ್ಟವಳನ್ನ ಕಂಡು ಅವನಲ್ಲೊಂದು ಸಡಗರ ಊಟೆಯೊಡೆದು ಬಿಟ್ಟಿತ್ತು. ಚಿಕ್ಕ ಮಕ್ಕಳಲ್ಲಿ ಮೊಳಕೆಯೊಡುವಂತಹ ಸಡಗರ. ಅವನು ಮೊದಲು ಪ್ರಾರ್ಥನಾಳಿಗೆ ಒಂದು ಚೇರ್ ಹಾಕಿ ಕೂರಿಸ್ದ. ಬಲವಂತವಾಗಿ ಕೈ ಹಿಡಿದೇ ಅವಳನ್ನ ಅದರ ಮೇಲೆ ಕೂರಿಸ್ದ. ಅನಂತರ ಅವಳ ಎದುರು ನೆಲದ ಮೇಲೆ ಪದ್ಮಾಸನ ಹಾಕೊಂಡು ಕುಳಿತುಬಿಟ್ಟ. ಹುಚ್ಚನಂತೆ ಎವೆಯಿಕ್ಕದೆ ಅವಳನ್ನೇ ದಿಟ್ಟಿಸಿ ನೋಡ್ತಾ ಇದ್ದ. ಕಣ್ಣುಗಳಲ್ಲಿ ಎಂಥದ್ದೋ ದೇದೀಪ್ಯಮಾನವಾದ ಬೆಳಕು ಚಿಗಿದಿತ್ತು. ಯಾವುದೋ ಉನ್ಮಾದಕ್ಕೆ ಒಳಗಾದವನಂತೆ ತುಂಬ ಹೊತ್ತು ಅವಳನ್ನೇ ನೋಡ್ತಾ ಇದ್ದ. ಆಮೇಲೆ ಅದೇಕೋ ಕಣ್ಣು ಪೂರ್ತಿ ಒದ್ದೆಯಾದವು. ಇದ್ದಕ್ಕಿದ್ದಂತೆ, ಪ್ರಾರ್ಥನಾ, ನನ್ನ ಪ್ರಾರ್ಥನಾ ಅಂದ್ಬಿಟ್ಟ. ಅಪ್ಪಿತಪ್ಪಿ ಕೂಡ ಅವಳನ್ನ ಮುಟ್ಟಲಿಲ್ಲ. ದೂರ ಕುಳಿತೇ ಆರಾಧಿಸ್ತಾ ಇದ್ದ. ತಪಸ್ಸು ಮುಗಿಯುವ ಮೊದಲೇ ಪ್ರತ್ಯಕ್ಷನಾದ ಭಗವಂತನನ್ನ ನೋಡಿದಂತೆ ಅವಳನ್ನ ನೋಡ್ತಾ ಇದ್ದ. ಕೆಲ ಬಾರಿ ತನ್ನಲ್ಲೇ ಏನೋ ಮಾತಾಡಿಕೊಂಡ. ಆಮೇಲೆ ಅವಳನ್ನ ಕರೆದೊಯ್ದು ತಾನೇ ಕೈ ತೊಳೆಸಿ ಹಿತ್ತಲಿಂದ ಕುಯ್ದು ತಂದ ಬಾಳೆ ಎಲೆಯ ಮುಂದೆ ಕೂರಿಸಿ ಅವಳಿಗೆ ಇಷ್ಟವಾದ ಬಿಸಿ ಬಿಸಿ ಅನ್ನ, ಮೆಂತ್ಯದ ಹುಳಿ ಬಡಿಸ್ದ. ಕೆನೆ ಮೊಸರು ಕಲಸಿಕೊಂಡು ಪ್ರಾರ್ಥನಾ ಒಂದೊಂದೇ ತುತ್ತು ತಿಂತಾ ಇದ್ರೆ 2 ವರ್ಷಗಳ ತನ್ನ ನಿರೀಕ್ಷೆಯ ಒಂದು ಹಂತ ಧನ್ಯವೇ ಆಗಿ ಹೋಯಿತು ಎಂಬಂತೆ ಅವಳನ್ನೇ ನೋಡುತ್ತಾ ಅನತಿ ದೂರದಲ್ಲಿ ಕುಳಿತುಬಿಟ್ಟಿದ್ದ. ಊಟ ಮುಗಿಸಿ ಕೈ ತೊಳೆದುಕೊಂಡವಳ ಮೃದುವಾದ ಕೆಂಪನೆಯ ಅಂಗೈಯನ್ನ ಮೊಲದ ಬಿಳುಪಿನ ಮೆತ್ತನೆಯ ಟವಲ್ಲೊಂದರಲ್ಲಿ ಒರೆಸ್ದ. ನಿನ್ನ ಊಟ ಹಿಮು? 10ನೆಯ ಬಾರಿಗೆ ಕೇಳಿದ್ದಳು ಪ್ರಾರ್ಥನಾ. ಇನ್ನೂ 3 ವರ್ಷ ಊಟ ಮಾಡದಿದ್ರೂ ಬದುಕಿರ್ತೀನಿ ಅಂದವನ ಕಣ್ಣಲ್ಲಿ ಮತ್ತೆ ನೀರಿದ್ದವು. ಊಟ ಮುಗಿಸಿದವಳನ್ನ ಮುಂದಲ ಮನೆಗೆ ಕರೆದುಕೊಂಡು ಚಾಪೆ ಹಾಸಿ ಗೋಡೆಗೆ ಆನಿಕೊಳ್ಳುವಂತೆ ಕೂರಿಸ್ದ. ಆ ತನಕ ನೇರವಾಗಿ ಹಿಮುವಿನ ಕಣ್ಣುಗಳೊಳಕ್ಕೆ ದಿಟ್ಟಿಸಿ ನೋಡೋದು ಪ್ರಾರ್ಥನಾಳಿಂದ ಸಾಧ್ಯವಾಗಿರಲಿಲ್ಲ. ಆದರೆ ವರಾಂಡಾದಲ್ಲಿ ಕುಳಿತವನತ್ತ ಕಣ್ಣೆತ್ತಿ ನೋಡುವ ಹೊತ್ತಿಗೆ ಹಿಮವಂತ ಆವತ್ತು ಚನ್ನರಾಯಪಟ್ಟಣದಿಂದ ಶಿವಮೊಗ್ಗಕ್ಕೆ ಹೊರಡಿಸುವಾಗ ಇದ್ದಷ್ಟೇ ಗಂಭೀರವಾಗಿಬಿಟ್ಟಿದ್ದ. ಕನಸು ಪ್ರಾರ್ಥನಾ, ಕನಸು. ಈ 2 ವರ್ಷಗಳನ್ನ ಹೇಗೆ ಕಳೆದನೋ ಇವತ್ತಿಗೆ ಅದೇ ಒಂದು ಕನಸು ಅನ್ನಿಸ್ತಾ ಇದೆ. ಕನಸೇ ಇಲ್ಲದ ಮನುಷ್ಯ ಬದುಕಿರ್ತಾನಾದ್ರೂ ಹೇಗೆ? ನೀನು ಬರೀ ಕೈಲಿ ಬಿಳಿ ಸಾಲೆಯ ಮನೆಯಿಂದ ಹೊರಟು ಬಂದೆ. ನಾನು ನಿನ್ನನ್ನ ಡಾಕ್ಟರ್ಗಳನ್ನಾಗಿ ಮಾಡಬೇಕು ಅನ್ನೋ ಕನಸು ಕಂಡೆ. ನನ್ನ ಕನಸು ನಿನಗೆ ಹಂಚಿದೆ. ನಿನ್ನನ್ನ ದಾವಣಗೆರೆಗೆ ಬಿಟ್ಟು ಬಂದೆ. ಆದರೆ ನನಗೊಂದು ಬೇರೆನೇ ಕನಸು ಬೇಕಾಗಿತ್ತು ನೋಡು. ಈ ಪ್ರಾರ್ಥನಾ ಲೇಔಟಿನ ಕನಸನ್ನ ತಂದಿಟ್ಕೊಂಡೆ. ಹೀಗೆ ಮನುಷ್ಯ ಕನಸುಗಳ ಬೆನ್ನತ್ಕೊಂಡು ಹೋಗದೇ ಇದ್ರೆ ಬದುಕು ಮುಂದುವರಿಯೋದಾದ್ರೂ ಹೇಗೆ ಪ್ರಾರ್ಥನಾ?
ನೀನು ಕೋರ್ಸ್ ಮುಗಿಸ್ಬೇಕು, ವಾಪಸ್ ಬರಬೇಕು. ಇದೇ ಆಸ್ಪತ್ರೆಯಲ್ಲಿ ಸಾವಿರಾರು ಹೆಣ್ಮಕ್ಕಳ ಮಕ್ಕಳ ನೋವು ಕಳೆದು ಅದರ ಗರ್ಭಗುಡಿಯಿಂದ ನಗು ಹುಟ್ಟಿ ಬರಬೇಕು. ಆಮೇಲೆ ನಮಗೆ ಹಿಮಾಂಶು ಅನ್ನೋ ಪಾಪು ಹುಟ್ಟಬೇಕು. ನಮ್ಮ ಕನಸಿನ ಒಂದು ಚೂರನ್ನ ಮುರಿದು ನಾವು ಅವನ ಕೈಗಿಡಬೇಕು. ಆಮೇಲೆ ಅವನು ತನ್ನ ಕನಸುಗಳನ್ನ ಚೇಸ್ ಮಾಡ್ತಾ ಮಾಡ್ತಾ ಬೆಳಿತಾನೆ. ಅವನ ಕನಸುಗಳ ಮಧ್ಯದಿಂದ ನಮಗೊಂದು ಹೊಸ ಕನಸಿನ ಚೂರು ತಂದು ನಮ್ಮ ಕೈಗಿಡ್ತಾನೆ. ಬದುಕು ಅಂದ್ರೆ ಇಷ್ಟೇ ಅಲ್ವಾ? ಯಾರು ಕಾಣದಲೇ ಇರೋ ಕನಸು ಕಾಣೋದು, ಅದನ್ನ ನನಸು ಮಾಡೋದಕ್ಕೋಸ್ಕರ ಸಂತೋಷದಿಂದ ಬದುಕ್ತಾ ಇರೋದು. ಕನಸು ಮುಗಿದು ಹೋದ ದಿನ ಯಾವ ಮನುಷ್ಯನೂ ಬದುಕಿರೋದೇ ಇಲ್ಲ ಅಲ್ವಾ ಪ್ರಾರ್ಥನಾ? ಹಿಮವಂತ ಮಾತು ಮುಗಿಸಿದಾಗ ಆ ವರಾಂಡದಲ್ಲಿ ಒಂದು ವಿಲಕ್ಷಣ ಮೌನವಿತ್ತು. ಕನಸು ಮುಗಿದ ತಕ್ಷಣ ಮನುಷ್ಯ ಸಾಯ್ತಾನ? ಇಲ್ಲ ಹಿಮು, ಮೆದುಳಿಗೆ ರಕ್ತ ಸಪ್ಲೈ ಆಗೋದು ನಿಂತ ತಕ್ಷಣ ಮನುಷ್ಯ ಸಾಯ್ತಾನೆ. ಎದೆ ಗುಂಡಿಗೆ ನಿಂತು ಹೋದ ತಕ್ಷಣ ಮನುಷ್ಯ ಸಾಯ್ತಾನೆ. 2 ವರ್ಷದಿಂದ ಮೆಡಿಕಲ್ ಕಾಲೇಜ್ನಲ್ಲಿ ಅದನ್ನೇ ಓದ್ತಿರೋಳ್ ನಾನು. ನಿನ್ನಷ್ಟು ಎಮೋಷ್ನಲ್ ಆಗಿ ಯೋಚನೆ ಮಾಡಕ್ಕೆ ನನ್ನ ಕೈಲಾಗಲ್ಲ ಅಂದ್ಬಿಟ್ಲು ಪ್ರಾರ್ಥನಾ. ಹುಚ್ಚಿ, ಸಾವು ಅಂದ್ರೆ ಫಿಸಿಕಲ್ ಆಗಿ ಮಾತ್ರ ಸಾಯೋದು ಅಂತ ಅಂದ್ಕೊಂಡೇನೆ. ನಾನು ಬೇರೆ ಥರದ ಬದುಕಿನ ಬಗ್ಗೆ ಮಾತಾಡ್ತಾ ಇದ್ದೆ, ಬ್ರೈನ್ ಡೆತ್ ಬಗ್ಗೆ ಅಲ್ಲ, ನಿಮ್ಮ ಕಾಲೇಜಲ್ಲಿ ಹೇಳೋ ಕ್ಲಿನಿಕಲ್ ಡೆತ್ ಬಗ್ಗೆ ಅಲ್ಲ. ಅದೆಲ್ಲ ಬಿಡು, ನೀನ್ ಹೇಗಿದೀಯಾ ಹೇಳು, ಚೆನ್ನಾಗಿ ಓದ್ತಾ ಇದೀಯಾ? ಮೊನ್ನೆ ಫೋನ್ ಮಾಡಿದಾಗ ಯಾರ್ದೋ ಮನೆಗೆ ಓದಕ್ ಹೋಗಿದ್ಯಾ ಅಂದ್ಲು ಊರ್ಮಿಳ. ಅಲ್ಲಿ ಏನ್ ತಿಂದ್ಯೋ ಏನಿಲ್ವೋ, ನನಗಿಂತ ಚಿಕ್ಕೋಳು, ಸುಮ್ಮನೆ ಇರ್ಲಾರ್ದೆ ನಾನೇ ನಿಂಗೊಂದು ಕನಸಿನ ಹೊರೆ ಹೊರಸ್ಬಿಟ್ನೇನೋ ಅಂತ ಅನ್ಸ್ಬಿಡುತ್ತೆ ಒಂದೊಂದ್ ಸಲಕ್ಕೆ. ನಿನ್ನನ್ನ ಹಾಗೆ ಒದ್ದಾಡ್ಕೊಂಡು ಓದೋಕ್ ಬಿಟ್ಟು ನಾನಿಲ್ಲಿ ರುಚಿ ರುಚಿಯಾಗಿ ಅಡ್ಗೆ ಮಾಡ್ಕೊಂಡು ಹೊಟ್ಟೆ ತುಂಬಾ ತಿಂತಾ ಕೂತಿದ್ದೀನಿ ಅಂತ ಅನ್ಸ್ಬಿಡುತ್ತೆ. ರಾತ್ರಿ ಆದ್ರೆ ಸಾಕು, ಅಲ್ಲಿ ನೀನು ನಿದ್ದೆಗಟ್ಟು ಓದ್ತಾ ಇರುವಾಗ ಇಲ್ಲಿ ನಾನು ಮೈ ಮರೆತು ನಿದ್ದೆ ಮಾಡ್ಬಿಟ್ನಲ್ಲ ಅಂತ ಚಡಪಡಿಸಿ ಹೊತ್ತಲ್ಲದ ಹೊತ್ತಿನಲ್ಲಿ ಎದ್ದು ಕೂತ್ಬಿಡೋ ಹಾಗಾಗತ್ತೆ. ತಿಂಗಳಿಗೊಂದ್ಸಲ ನಿನಗೆ ಹೊಟ್ಟೆ ನೋವು ಬರುತ್ತಲ್ಲ, ನಾನ್ ಕ್ಯಾಲೆಂಡರ್ ನೋಡಿ ಸುಮ್ಮನೆ ಪರದಾಡ್ಬಿಡ್ತೀನಿ. ನಿನಗೂ ನಾನು ಹೀಗೆ ನೆನ್ಪಾಗ್ತಿರ್ತೀನಲ್ವಾ ಪ್ರಾರ್ಥನಾ? ಆಸೆ ತುಂಬಿದ ಕಣ್ಣುಗಳಲ್ಲಿ ಅವಳ ಕಡೆಗೆ ನೋಡುತ್ತಾ ಕೇಳದ ಹಿಮವಂತ. ಪ್ರಾರ್ಥನಾಳ ಕೆಳತುಟಿ ಕಂಪಿಸಿತು. ಕಡೆ ಪಕ್ಷ ದೇಬುವನ್ನಾದರೂ ಜೊತೆಗೆ ಕರೆತಂದಿದ್ದಿದ್ರೆ ಹೀಗೆ ಹಿಮುವಿನ ಕಣ್ಣಿಗೆ, ಮಾತಿಗೆ, ಭರಿಸಲಾಗದ ಪ್ರೀತಿಗೆ ಸಿಗದೆ ತಪ್ಪಿಸ್ಕೊಳ್ಬಹುದಾಗಿತ್ತು ಅಂತ ಅಂದ್ಕೊಂಡ್ಲು. ನೆನ್ಪಾಗದೆ ಇರ್ತೀಯಾ? ಮೊನ್ನೆ ಹೈದರಾಬಾದಿಂದ ಅವರೆಲ್ಲ ಬಂದಿದ್ದಾಗ ನೀನು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊಂಡೆ ಅಂತ ಅಂದವಳು ಇದ್ದಕ್ಕಿದ್ದಂತೆ ದನಿ ಬದಲಾಯಿಸಿ, ಹಿಮು, ನಾನೊಂದಿಷ್ಟು ಹೊತ್ತು ಮಲಗಿರ್ತೀನಿ, ನನಗೆ ತುಂಬಾ ನಿದ್ರೆ ಬರ್ತಿದೆ ಅಂತ ಅಂದ್ಬಿಟ್ಲು. ಹೈದರಾಬಾದಿನ ಪ್ರಸ್ತಾಪ ಬಂದ ಕೂಡಲೇ ಹಿಮುವಿನ ಕಣ್ಣುಗಳಲ್ಲಿ ಪ್ರಶ್ನೆಗಳು ಎದ್ದು ನಿಂತವಾದ್ರೂ ರಾತ್ರಿ ಅದೆಷ್ಟು ಹೊತ್ತಿನ ತನಕ ನಿದ್ದೆಗೆಟ್ಟು ಓದಿ ಬೆಳಗ್ಗೆ ಪ್ರಯಾಣ ಮಾಡಿ ಬಂದಿದ್ದಾಳೋ, ಕೊಂಚ ಹೊತ್ತು ಮಲಗಲಿ ಅಂತ ಅಂದ್ಕೊಂಡವನೇ ಚಾಪೆಯ ಮೇಲೆ ಮೃದುವಾದದ್ದೊಂದು ಚಾದರ ಹಾಸಿ ತಲೆಯ ಆನಿಕೆಗೆ ದಿಂಬು ತಂದುಕೊಟ್ಟ. ಮಲಗಿದ ತುಂಬಾ ಹೊತ್ತಿನ ನಂತರ ಸುಮ್ಮನೆ ಕಣ್ಬಿಟ್ಟು ನೋಡಿದ್ಲು ಪ್ರಾರ್ಥನಾ. ಅವನು ಗೋಡೆಗೆ ಒರಗಿ ಕುಳಿತು ಅವಳನ್ನೇ ಪ್ರಶಾಂತವಾದ ಕಣ್ಣುಗಳಲ್ಲಿ ನೋಡ್ತಾ ಇದ್ದ. ಆಗ ಆಗ ನಿರ್ಧರಿಸಿದಳು ಪ್ರಾರ್ಥನಾ, ಒಂದು ಹೊಸ ಕನಸು ಚಿಗಿಯಬೇಕೆಂದರೆ ಹಳೆಯದು ಸಾಯಲೇಬೇಕು. 2 ವರ್ಷದ ಹಿಂದಿನ ಕನಸನ್ನೇ ಇನ್ನೂ ಹಿಮವಂತ ಅಂಗೈಯಲ್ಲಿ ಹಿಡ್ಕೊಂಡು ಕುಳಿತಿದ್ದಾನೆ. ಈ 2 ವರ್ಷಗಳಲ್ಲಿ ತಾನು ತುಂಬಾ ದೂರಕ್ಕೆ ನಡೆದು ಹೋಗ್ಬಿಟ್ಟಿದ್ದಾಳೆ, ಹಿಂತಿರುಗಿ ಬರಲಾರದಷ್ಟು ದೂರಕ್ಕೆ. ಹಾಗಂತ ಹಿಮವಂತನಿಗೆ ಹೇಳಿಬಿಡಬೇಕು, ಇವತ್ತೇ ಹೇಳಿಬಿಡಬೇಕು. ಗಾಡಿ ಕೊಪ್ಪದ ಬಯಲಿನ ನಿರ್ಜನತೆಯಾಗಲಿ, ಹಿಮುವಿನ ಕಣ್ಣುಗಳಲ್ಲಿ ದ್ರವಿಸುವ ಅಮಾಯಕ ಪ್ರೀತಿಯಾಗಲಿ ತನ್ನನ್ನು ತಡೀಬಾರದು. ಬೆಳಕು ಹರಿಯುವ ಹೊತ್ತಿಗೆ ತಾನು ಇಲ್ಲಿಂದ ಹೊರಟು ಬಿಡಬೇಕು, ಎಲ್ಲ ಋಣಗಳನ್ನ ಹರಿದುಕೊಂಡು. ಅಲ್ಲಿ ದೇವು ಕಾಯ್ತಾ ಇರ್ತಾನೆ, ಅರ್ಧ ಕಂಡು ಮುಗಿಸಿದ ಕನಸಿನೊಂದಿಗೆ. ಹೊರಗೆ ನಿಧಾನವಾಗಿ ಕತ್ತಲಾಗ್ತಾ ಇತ್ತು. ಹಿಮವಂತ ಎದ್ದು ಅಂಗಳದ ದೀಪ ಹಾಕ್ದ. ಹಿತ್ತಲಿನ ಕರು, ಪ್ರಾರ್ಥನಾ ಎಂಬ ಕರು ಒಮ್ಮೆ ಅಂಬಾ ಅಂದಿತು. ಕಲ್ಲ ಮನೆಯ ಮುಂದೆ ನಿಂತವನಿಗೆ ಅತ್ಯಂತ ಸಮೀಪವಾಗಿ ನಿಂತು ಪ್ರಾರ್ಥನಾ ಆ ಮಾತು ಹೇಳಿದ್ದಳು. ಹಿಮು, ನಾನು ಬೇರೆ ಕಡೆ ಮದುವೆ ಆಗ್ತಾ ಇದ್ದೀನಿ. ಅವನು ನಿಧಾನವಾಗಿ ಅವಳ ಕಡೆಗೆ ತಿರುಗಿದ. ಆಕಾಶದಿಂದ ಒಂದು ನಕ್ಷತ್ರ ಕಳಚಿ ಬಿತ್ತು.